ನಮಸ್ಕಾರ ಗೆಳೆಯರೇ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವಿಡಿಯೋಗಳ ಲಿಂಕ್ಗಳನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ವೇದಕಾಲದ ಸಂಸ್ಕೃತಿ ಅಥವಾ ವೈದಿಕ ಸಂಸ್ಕೃತಿಯನ್ನ ನಾವು ನೋಡ್ತಾ ಇದ್ದೀವಿ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ ನಮ್ಮದು ಇದು 8ನೇ ಕ್ಲಾಸು. ಸೊ ಇಲ್ಲಿವರೆಗೂ ನಾವು ಇತಿಹಾಸದ ಅರ್ಥ ಮತ್ತು ವ್ಯಾಖ್ಯೆಗಳು, ಇತಿಹಾಸದ ಮೂಲಾಧಾರಗಳು, ಶಿಲಾಯುಗ, ಸಿಂಧೂ ನಾಗರಿಕತೆಯನ್ನ ನೋಡಿದೀವಿ. ಈಗ ಸಿಂಧೂ ನಾಗರಿಕತೆಯ ನಂತರದ ಇತಿಹಾಸ ಅಂದ್ರೆ ಪ್ರಾಚೀನ ಭಾರತದ ಇತಿಹಾಸದಲ್ಲಿ ವೇದಕಾಲದ ಸಂಸ್ಕೃತಿ ಅಥವಾ ವೈದಿಕ ಸಂಸ್ಕೃತಿ ಅಂತ ಬರುತ್ತೆ. ಸೊ ಆ ಕ್ಲಾಸನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ವೇದಕಾಲದ ಸಂಸ್ಕೃತಿ. ಆರ್ಯರು ಸಿಂಧೂ ನಾಗರಿಕತೆಯ ನಂತರ ಬಂದವರು. ಕ್ರಿಸ್ತಪೂರ್ವ 2000 ಆಸುಪಾಸಿನಲ್ಲಿ ವಾಯುವ್ಯ ದಿಕ್ಕಿನಿಂದ ಭಾರತಕ್ಕೆ ಬಂದವರು ಆರ್ಯರು. ಆರ್ಯರು ಎಲ್ಲಿಂದ ಬರ್ತಾರೆ? ವಾಯುವ್ಯ ದಿಕ್ಕಿನಿಂದ ಭಾರತಕ್ಕೆ ಬರ್ತಾರೆ. ಯಾವಾಗ? ಕ್ರಿಸ್ತಪೂರ್ವ 2000 ವರ್ಷದ ಆಸುಪಾಸಿನಲ್ಲಿ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನೋಡೋಣ. ಆರ್ಯರ ಪ್ರಮುಖ ಕೊಡುಗೆ ಏನಪ್ಪಾ ಅಂದ್ರೆ ವೇದಗಳು. ಗೆಳೆಯರೆ, ನಾವಿವತ್ತು ಏನು ವೇದಗಳನ್ನ ಓದ್ತೀವಿ, ಆ ವೇದಗಳೆಲ್ಲ ಆರ್ಯರ ಪ್ರಮುಖ ಕೊಡುಗೆಗಳು. ಓಕೆ, ಆದ್ದರಿಂದ ಆರ್ಯರ ಸಂಸ್ಕೃತಿಯನ್ನ ವೈದಿಕ ಸಂಸ್ಕೃತಿ ಅಂತ ಕರಿತೀವಿ ಅಥವಾ ಕರೀತಾರೆ. ಓಕೆ, ಬನ್ನಿ ನೆಕ್ಸ್ಟ್ ಅಲ್ಲಿ ನೋಡೋಣ ಗೆಳೆಯರೆ. ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇದೀವಿ, ಆರ್ಯರ ಮೂಲ ಮಧ್ಯ ಏಷ್ಯಾದ ಕ್ಯಾಸ್ಪಿಯನ್ ಸಮುದ್ರ ಪ್ರದೇಶದ ಹಳ್ಳಿಗಾಡಿನ ಅಲೆಮಾರಿ ಜನಾಂಗದವರು ಅಂತ ಹೇಳ್ತಾರೆ. ಯಾರು? ಮ್ಯಾಕ್ಸ್ ಮುಲ್ಲರ್ ಅವರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಆರ್ಯರು ಎಲ್ಲಿಯವರು? ಆರ್ಯರು ಮೂಲತಃ ಮಧ್ಯ ಏಷ್ಯಾದ ಕ್ಯಾಸ್ಪಿಯನ್ ಸಮುದ್ರ ಪ್ರದೇಶದ ಹಳ್ಳಿಗಾಡಿನ ಅಲೆಮಾರಿ ಜನಾಂಗದವರು ಇವರು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಆರ್ಯ ಎಂದರೆ ಕೂಲಿನ ಎಂದರ್ಥ. ಕೂಲಿನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಅಂತ. ಆರ್ಯ ಅಂದರೆ ಕೂಲಿನ. ಕೂಲಿನ ಅಂದ್ರೆ ಯಾರಪ್ಪ ಅಂದ್ರೆ ಕೃಷಿ ಅವಲಂಬಿತ ವ್ಯಕ್ತಿಯನ್ನ ಕೂಲಿನ ಅಂತ ಕರ್ತಾರೆ. ಅಥವಾ ಇನ್ನೊಂದು ಅರ್ಥ ಒಡೆಯ. ಓಕೆ, ಆರ್ಯ ಎಂದರೆ ಕೂಲಿನ ಅಥವಾ ಒಡೆಯ ಅಥವಾ ಕೃಷಿ ಅವಲಂಬಿತ ವ್ಯಕ್ತಿ ಅನ್ನೋ ಅರ್ಥವನ್ನ ಕೊಡತ್ತೆ ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ವೇದಗಳ ಕಾಲದ ನಿಷ್ಕ ಎಂಬ ಪದ ಆಭರಣಕ್ಕಾಗಿ ಬಳಸುತ್ತಿದ್ದು, ಅನಂತರ ಕಾಲದಲ್ಲಿ ಅದನ್ನು ನಾಣ್ಯವನ್ನ ಸೂಚಿಸಲು ಬಳಸ್ತಿದ್ರು. ನಿಷ್ಕ ಅಂದ್ರೆ ಏನು ಅಂದ್ರೆ ವೇದಕಾಲದ ಸಂಸ್ಕೃತಿಯಲ್ಲಿ ನಿಷ್ಕ ಅಂದ್ರೆ ಆಭರಣ ಅಂತ ಸೂಚನೆ ಮಾಡ್ತಾ ಇತ್ತು. ನಂತರದ ಕಾಲದಲ್ಲಿ ಅದು ಬರ್ಬರ್ತಾ ನಂತರ ಕಾಲದಲ್ಲಿ ಏನಾಯ್ತು, ನಿಷ್ಕ ಅಂದ್ರೆ ನಾಣ್ಯ ಅಂತ ಪರಿವರ್ತನೆ ಆಯಿತು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ವೇದಗಳ ಸಂಸ್ಕೃತಿಯು ಮೊದಲು ಸರಸ್ವತಿ ನದಿ ಬಯಲಿನಲ್ಲಿ, ನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತಿತ್ತು. ಗೆಳೆಯರೆ, ತಮಗೆಲ್ಲ ನೆನಪಿರ್ಲಿ, ವೇದಗಳ ಸಂಸ್ಕೃತಿಯ ಮೊದಲು ತಲೆ ಎತ್ತಿದ್ದು ಸರಸ್ವತಿ ನದಿ ಬಯಲಿನ ತಟದಲ್ಲಿ.
ನಂತರದಲ್ಲಿ ಅದು ಗಂಗಾ ನದಿ ಬಯಲಿನಲ್ಲೇ ತಲೆ ಎತ್ತಿದೆ. ಓಕೆ, ಈಗೆಲ್ಲ ನೀವೆಲ್ಲ ನೋಡ್ತೀರಾ, ಪ್ರಯಾಗ್ರಾಜ್, ವಾರಣಾಸಿ ಇವೆಲ್ಲ ಗಂಗಾ ನದಿಯ ತಟದಲ್ಲಿವೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನಾವು ನೋಡ್ತಾ ಇದ್ದೀವಿ, ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರುವ ಘಗ್ಗರ್ ಅಥವಾ ಅಕ್ರಾ ನದಿಯೇ ಪ್ರಾಚೀನ ಸರಸ್ವತಿ ನದಿ ಎಂದು ನಂಬಲಾಗಿದೆ. ಏನಾಗತ್ತೆ, ವೇದಕಾಲದ ಸಂಸ್ಕೃತಿಯಲ್ಲಿ ಸರಸ್ವತಿ ನದಿ ಭೂಮಿಯ ಮೇಲೆ ಹರಿತಾ ಇತ್ತು. ನಂತರದ ಕಾಲಘಟ್ಟದಲ್ಲಿ ಏನಾಗತ್ತೆ, ಸರಸ್ವತಿ ನದಿ ಕಣ್ಮರೆಯಾಗತ್ತೆ. ಆದರೆ ಆಗಿನ ಸರಸ್ವತಿ ನದಿಯೇ ಈಗಿನ ಏನು ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಹರಿತಾ ಇರುವ ಘಗ್ಗರ್ ಅಕ್ರಾ ನದಿಯೇ ಪ್ರಾಚೀನ ಸರಸ್ವತಿ ನದಿ ಅಂತ ನಂಬಲಾಗಿದೆ ಗೆಳೆಯರೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಪೂರ್ವ ವೇದಗಳ ಕಾಲದಲ್ಲಿ ಹಸುಗಳನ್ನ ಸಂಪತ್ತು ಅಂತ ಕರೀತಾ ಇದ್ರು, ಪರಿಗಣಿಸ್ತಾ ಇದ್ರು. ಈಗಿನ ನಾವು ವಜ್ರ ವೈಡೂರ್ಯಗಳು, ಹಣವನ್ನ ಅಥವಾ ಆಸ್ತಿಯನ್ನ ಏನು ನಾವು ಸಂಪತ್ತನ್ನಾಗಿ ನಾವು ನೋಡ್ತಾ ಇದೀವಿ, ಅದು ಆವಾಗಿರ್ಲಿಲ್ಲ. ಪೂರ್ವ ವೇದಗಳ ಕಾಲದಲ್ಲಿ ಹಸುಗಳನ್ನೇ ಸಂಪತ್ತು ಅಂತ ನಂಬ್ತಾ ಇದ್ರು. ಸೊ ಈ ಹಸುಗಳಿಗೋಸ್ಕರ ಯುದ್ಧಗಳು ಕೂಡ ನಡೀತಾ ಇದ್ವು ಗೆಳೆಯರೆ. ಓಕೆ, ಯಾರ ಹತ್ರ ಎಷ್ಟು ಹೆಚ್ಚು ಹಸುಗಳಿದೆಯೋ ಅವನೇ ಒಡೆಯ ಅನ್ನುವಂತ ಒಂದು ಕಲ್ಪನೆ ಅರ್ಥ ಆ ಶತಮಾನಗಳಲ್ಲಿ ಇತ್ತು. ಬಟ್ ಈಗ ಅದಿಲ್ಲ. ಓಕೆ, ಈಗೆಲ್ಲ ನಮ್ಮ ರೈತರ ಹತ್ರ 1, 2 ಅಥವಾ ತುಂಬಾ ಅಂದ್ರೆ ಒಂದು 15, 20 ಹಸುಗಳು ಇರುತ್ತೆ. ಆಗೆಲ್ಲ ಸಾವಿರಾರು ಹಸುಗಳು ಇರ್ತಾ ಇತ್ತು. ಆರ್ಯರ ಹತ್ರ ಸಾವಿರಾರು ಹಸುಗಳು ಇರ್ತಾ ಇತ್ತು. ಆ ಹಸುಗಳಿಗೋಸ್ಕರ ಯುದ್ಧಗಳು ನಡೀತಾ ಇತ್ತು. ಆ ಯುದ್ಧಗಳಲ್ಲಿ ಯಾರು ಗೆಲ್ತಾರೋ ಸೋತವರ ಹಸುಗಳನ್ನ ಅವರು ಆಕ್ರಮಿಸ್ತಾ ಇದ್ರು. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ನೋಡೋಣ. ಆರ್ಯರ ಬಣದ ಮುಖ್ಯಸ್ಥನನ್ನ ರಾಜನ್ ಎಂದು ಕರೆಯುತ್ತಿದ್ದರು. ರಾಜನ್ ಅಂದ್ರೆ ಯಾರು? ಆರ್ಯರ ಬಣದ ಮುಖ್ಯಸ್ಥ. ಮುಂದೆ ಬರ್ತಾ ಬರ್ತಾ ರಾಜ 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 ಅಂತ ಬರುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಆರ್ಯರಿಗೆ ಪರಿಚಯವಿದ್ದ ಪಾನೀಯಗಳು ಯಾವ್ದ್ಯಾವ್ದು ಅಂದ್ರೆ ಒಂದು ಸೋಮ ಮತ್ತು ಸುರ. ಗೆಳೆಯರೆ, ಇವತ್ತಿನ ಏನು ವಿಸ್ಕಿ, ಬ್ರ್ಯಾಂಡಿ, ಓಲ್ಡ್ ಮಂಕ್ ಅಂತ ನಾವು ಕರಿತೀವಿ, ಅವಾಗೆಲ್ಲ ಅದು ಸೋಮ ಅಂತ ಪರಿಚಿತವಾಗಿತ್ತು. ಒಂದು ಸೋಮ ಮತ್ತೊಂದು ಸುರ, ಇವೆರಡು ಆರ್ಯರಿಗೆ ಪರಿಚಯವಿದ್ದ ಪಾನೀಯಗಳು. ಇದು ಕೋಲ್ಡ್ ಡ್ರಿಂಕ್ಸ್ ಕೂಡ ಆಗಿರಬಹುದು ಅಥವಾ ಏನು ವಿಸ್ಕಿ ಬ್ರ್ಯಾಂಡ್ ಅಂತ ಅದು ಕೂಡ ಆಗಿರಬಹುದು. ಓಕೆ, ಇದೇ ರೀತಿ ಅಂತ ಗೆಸ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಸೋಮ ಮತ್ತು ಸುರ ಅವರು ಸೇವಿಸಿದ್ದು ಹೊರತು ನಾವು ಇವಾಗ ಯಾರು ಅದನ್ನ ಸೇವಿಸಿಲ್ಲ. ಓಕೆ, ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ಆರ್ಯರ ನೆಲೆ ಸಪ್ತ ಸಿಂಧು ಪ್ರದೇಶ. ಗೆಳೆಯರೆ, ಆರ್ಯರ ನೆಲೆ ಯಾವ್ದಂತ ಹೇಳ್ತಾರೆ? ಸಪ್ತ ಸಿಂಧು ಪ್ರದೇಶ ಅಂತ ಹೇಳ್ತಾರೆ. ಆ ಸಪ್ತ ಸಿಂಧು ಪ್ರದೇಶಗಳು 7 ನದಿಗಳ ಬಯಲು ತಟ ಪ್ರದೇಶ. ಅದು 7 ನದಿಗಳು ಯಾವ್ದ್ಯಾವ್ದು ನೋಡೋಣ ಬನ್ನಿ. ಮೊದಲನೇದ್ದು ಝೀಲಂ, ಎರಡನೇದ್ದು ಚಿನಾಬ್, ಮೂರನೇದ್ದು ಬಿಯಾಸ್, ನಾಲ್ಕನೇದ್ದು ರಾವಿ, ಐದನೇದ್ದು ಸಟ್ಲೇಜ್, ಆರನೇದ್ದು ಸರಸ್ವತಿ, ಏಳನೇದ್ದು ದೃಶ್ಯದ್ವತಿ. ಈ 7 ನದಿಗಳ ಬಯಲು ಪ್ರದೇಶದಲ್ಲೇ ಆರ್ಯರ ನೆಲೆ ಇತ್ತು ಅಂತ ನಂಬಲಾಗಿದೆ. ಓಕೆ, ಸಪ್ತ ಸಿಂಧು ಪ್ರದೇಶ ಅಂತ ಇದನ್ನ ಕರೀತಾರೆ ಗೆಳೆಯರೆ. ಓಕೆ.
ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು ಆರ್ಯರ ಮೂಲದ ಬಗ್ಗೆ ಇತಿಹಾಸಕಾರರ ಅಭಿಪ್ರಾಯಗಳು ಏನಿದೆ ಅಂತ ನಾವು ನೋಡೋಣ. ಮೊದಲನೇದು, ಆರ್ಯರ ಮೂಲ ಯಾವುದು? ಮಧ್ಯ ಏಷ್ಯಾ ಅಂತ ಹೇಳಿದವರು ಅಥವಾ ಅಭಿಪ್ರಾಯ ಪಟ್ಟಂತವರು ಮ್ಯಾಕ್ಸ್ ಮುಲ್ಲರ್. ಎರಡನೇದು, ಆರ್ಯರ ಮೂಲ ಸಪ್ತ ಸಿಂಧು ಪ್ರದೇಶ ಅಥವಾ ಪಂಜಾಬ್ ಅಂತ ಅಭಿಪ್ರಾಯ ಪಟ್ಟಂತವರು ಡಾಕ್ಟರ್ AC Das ರವರು. ಮೂರನೇದು, ಮಧ್ಯ ಭಾರತ, ಆರ್ಯರ ಮೂಲ ಮಧ್ಯ ಭಾರತ ಅಂತ ಅಭಿಪ್ರಾಯ ಪಟ್ಟಂತವರು ಯಾರು? ರಾಜ್ಬಲಿ ಪಾಂಡೆಯವರು. ಓಕೆ, ನೆಕ್ಸ್ಟ್ ನಾಲ್ಕನೇದು, ಆರ್ಯರ ಮೂಲ ಆಗ್ನೇಯ ಏಷ್ಯಾದಿಂದ ಆರ್ಯರು ಬಂದಿದ್ದಾರೆ, ಆರ್ಯರ ಮೂಲ ಆಗ್ನೇಯ ಏಷ್ಯಾ ಅಂತ ಅಭಿಪ್ರಾಯ ಪಟ್ಟಂತವರು ಪ್ರೊಫೆಸರ್ ಮ್ಯಾಕ್ ಡೋನಲ್ ಅಂತ. ಐದನೇದು, ಆರ್ಯರ ಮೂಲ ಉತ್ತರ ಧ್ರುವ ಅಂತ ಅಭಿಪ್ರಾಯ ಪಟ್ಟಂತವರು ನಮ್ಮ ಬಾಲಗಂಗಾಧರ್ ತಿಲಕ್ ಅವರು, ಮಂದಗಾಮಿಗಳು, ಸ್ವಾತಂತ್ರ್ಯ ಹೋರಾಟ ಮಂದಗಾಮಿಗಳಾದ ಬಾಲ್ ಗಂಗಾಧರ್ ತಿಲಕ್ ಅವರು ಉತ್ತರ ಧ್ರುವ ಅಂತ ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅದೇ ರೀತಿ ಆರನೇದು, ಆರ್ಯರ ಮೂಲ ಕಾಶ್ಮೀರ ಅಂತ ಅಭಿಪ್ರಾಯವನ್ನ ಪಟ್ಟವರು LD ಕಾಲ ಅನ್ನುವಂಥವ್ರು, ಇತಿಹಾಸ ತಜ್ಞರು ಇವರು. ಓಕೆ, ನೆಕ್ಸ್ಟ್ ನಾವು ನೋಡ್ತಾ ಇರೋದು ಏಳನೇದು, ಆರ್ಯರ ಮೂಲ ಹಂಗೇರಿ, ಹಂಗೇರಿಯಿಂದ ಬಂದಂತವರು ಆರ್ಯರು ಅಂತ ಅಭಿಪ್ರಾಯ ಪಟ್ಟಂತವರು ಡಾಕ್ಟರ್ ಪಿ ಗೈಲ್ಸ್. ಎಂಟನೇದು, ಆರ್ಯರು ಹಿಮಾಲಯದ ತಪ್ಪಲು ಪ್ರದೇಶದವರು ಅಂತ ಅಭಿಪ್ರಾಯ ಪಟ್ಟಂತವರು ಪಂಡಿತ್ ಲಕ್ಷ್ಮೀಧರ್ ಶಾಸ್ತ್ರಿ ಅವರು. ಒಂಬತ್ತು, ಆರ್ಯರ ಮೂಲ ಟಿಬೆಟ್ ಅಂತ ಅಭಿಪ್ರಾಯ ಪಟ್ಟಂತವರು ಸ್ವಾಮಿ ದಯಾನಂದ ಸರಸ್ವತಿಯವರು. ಓಕೆ, ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನಾವು ಗೆಳೆಯರೆ ವೇದಗಳನ್ನ ನೋಡ್ತಾ ಇದ್ದೀವಿ, ಉಪವೇದಗಳನ್ನ ನೋಡ್ತಾ ಇದ್ದೀವಿ, ಉಪನಿಷತ್ತುಗಳನ್ನ ನೋಡ್ತಾ ಇದ್ದೀವಿ, ಪುರಾಣಗಳನ್ನ ನೋಡ್ತಾ ಇದ್ದೀವಿ, ಮಹಾಕಾವ್ಯಗಳ ಬಗ್ಗೆ ನಾವು ಅಧ್ಯಯನ ಮಾಡಲಿದ್ದೇವೆ. ಓಕೆ ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದ್ರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.